ನಟ ದರ್ಶನ್ ಜೈಲುವಾಸ ಅನುಭವಿಸಿ ಮಧ್ಯಂತರ ಜಾಮೀನಿನ ಮೇಲೆ ಆಚೆ ಬಂದು ಶಸ್ತ್ರಚಿಕಿತ್ಸೆಯೋ ಅಥವಾ ಫಿಸಿಯೋಥೆರಪಿಯೋ ಅನ್ನುವಂತಹ ಚರ್ಚೆಗಳು ಸಾಕಷ್ಟು ಆಗ್ತಾ ಇತ್ತು. ಈಗ ನಿಯಮಿತ ಜಾಮೀನು ಅಂದ್ರೆ ರೆಗ್ಯುಲರ್ ಬೇಲ್ ಮೇಲೆ ಆಚೆ ಬಂದಿರುವಂತಹ ದರ್ಶನ್ ಬಿಗ್ ರಿಲೀಫ್ ಅನ್ನ ತೆಗೆದುಕೊಂಡಿದ್ದಾರೆ. ಈಗ ದರ್ಶನ್ ಡಿಸ್ಚಾರ್ಜ್ ಆದ ಮೇಲೆ ಮುಂದೇನು, ಬೇಲ್ ಸಿಕ್ಕಿದೆ ಮುಂದೇನು, ಹೀಗೆ ಹಲವು ಪ್ರಶ್ನೆಗಳು ಕಾಡ್ತಾ ಇದೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ನಾಳೆ ನಟ ದರ್ಶನ್ ಆಸ್ಪತ್ರೆಯಿಂದ ರಿಲೀಸ್. ಸಿನಿಮಾ ಶೂಟಿಂಗ್ ಶುರುನಾ, ಸರ್ಜರಿ ಆಗುತ್ತಾ? ಚಿತ್ರದುರ್ಗದ renukaswamy ಕೊಲೆ ಆರೋಪ ಪ್ರಕರಣದಲ್ಲಿ ಜೈಲು ಸೇರಿದ್ದ ನಟ ದರ್ಶನ್ ಜಾಮೀನು ಪಡೆದು ಫುಲ್ ರಿಲೀಫ್ ಆಗಿದ್ದಾರೆ. ಸದ್ಯ ಬೆನ್ನು ನೋವು ಎಂದು ಕಳೆದ ಆರು ವಾರದಿಂದ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಮಧ್ಯೆ ಸೋಮವಾರ ಆಪರೇಷನ್ ಮಾಡಿಸಿಕೊಳ್ಳದೆ ರಿಲೀಸ್ ಆಗ್ತಾರೆ ಎನ್ನಲಾಗ್ತಿದೆ. ಕೊಲೆ ಕೇಸಲ್ಲಿ ದರ್ಶನ್ ಜೈಲು ಪಾಲಾಗ್ತಿದ್ದಂತೆ ಬೆನ್ನು ನೋವಿನಿಂದ ಬಳಲೋಕೆ ಶುರು ಮಾಡಿದ್ರು. ಅದರಲ್ಲೂ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ಬಳಿಕವಂತೂ ದರ್ಶನ್ಗೆ ಬೆನ್ನು ನೋವು ಬಿಟ್ಟು ಬಿಡದೆ ಕಾಡೋಕೆ ಶುರು ಮಾಡಿತ್ತು. ಆಪರೇಷನ್ಗಾಗಿ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಗೆ ದಾಖಲಾದ್ರು. ಆದ್ರೆ ಚಾಲೆಂಜಿಂಗ್ ಸ್ಟಾರ್ಗೆ ಮಧ್ಯಂತರ ಜಾಮೀನಿನ ಅವಧಿ ಮುಗಿದ್ರೂ ಆಪರೇಷನ್ ಮಾತ್ರ ಆಗ್ಲಿಲ್ಲ. ಈ ಬೆನ್ನಲ್ಲೇ ದರ್ಶನ್ಗೆ ರೆಗ್ಯುಲರ್ ಬೇಲ್ ಸಿಕ್ಕಿದ್ದು ಡಿ ಬಾಸ್ ಡಿಸ್ಚಾರ್ಜ್ ಆಗ್ತಿದ್ದಾರೆ ಎಂಬ ಮಾತು ಕೇಳಿ ಬಂದಿದೆ. ಇಂದು ಅಥವಾ ನಾಳೆ ನಟನ ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ಬರಲಿದ್ದು, ನಟ ಡಿಸ್ಚಾರ್ಜ್ ಆಗ್ತಾರಾ ಅಥವಾ ಆಸ್ಪತ್ರೆಯಲ್ಲಿದ್ದುಕೊಂಡೇ ಚಿಕಿತ್ಸೆ ಮುಂದುವರೆಸ್ತಾರಾ ಎಂಬುದು ಗೊತ್ತಾಗಲಿದೆ. ಮನೆಗೆ ತೆರಳಿದ ಬಳಿಕ ಔಷಧಿ ಮತ್ತು ಫಿಸಿಯೋಥೆರಪಿ ಮೂಲಕವೇ ಚಿಕಿತ್ಸೆ ಪಡೆಯಲು ದರ್ಶನ್ ತಿಳಿಸಿದ್ದಾರಂತೆ. ಶೂಟಿಂಗ್ ಮುಂದುವರೆಸ್ತಾರಾ ದರ್ಶನ್? ಸದ್ಯ ರೆಗ್ಯುಲರ್ ಬೇಲ್ ಪಡೆದ ಫ್ರೀ ಬರ್ಡ್ ಆಗಿರೋ ದರ್ಶನ್ ಸ್ಥಗಿತಗೊಂಡಿದ್ದ ತನ್ನೆಲ್ಲಾ ಕೆಲಸಗಳನ್ನ ಮುಂದುವರಿಸೋ ಸಾಧ್ಯತೆ ಇದೆ. ನಟ ದರ್ಶನ್ ನಂಬಿ ನೂರಾರು ಕೋಟಿ ಇನ್ವೆಸ್ಟ್ ಮಾಡಲಾಗಿದೆ. ಒಂದು ವೇಳೆ ಸರ್ಜರಿ ಮಾಡಿಸಿಕೊಂಡು ಆಸ್ಪತ್ರೆ ಸೇರಿದ್ರೆ ಆಗಲ್ಲ ಅಂತ ಡಿಸ್ಚಾರ್ಜ್ ಆಗ್ತಿದ್ದಾರೆ. ಡೆವಿಲ್ ಸೇರಿ ಹತ್ತಾರು ಸಿನಿಮಾ ಕೈಯಲ್ಲಿವೆ. ಹೀಗಾಗಿ ದರ್ಶನ್ ತಮ್ಮ ಸಿನಿಮಾ ವೃತ್ತಿಗೆ ತೊಂದರೆ ಆಗದಂತೆ ಪ್ಲಾನ್ ಮಾಡಿದ್ದಾರಂತೆ. ಕೊಲೆ ಆರೋಪಿ ದರ್ಶನ್ ರೆಗ್ಯುಲರ್ ಜಾಮೀನು ಸಿಗುವವರೆಗೂ ಆಪರೇಷನ್ ಆಗುತ್ತೆ ಎಂಬ ಮಾತಿತ್ತು. ಇದೀಗ ರೆಗ್ಯುಲರ್ ಬೇಲ್ ಸಿಗುತ್ತಲೇ ಆಪರೇಷನ್ ಬೇಕಿಲ್ಲ, ಫಿಸಿಯೋಥೆರಪಿ ಸಾಕು ಎನ್ನಲಾಗ್ತಿದೆ. ಮಾತ್ರೆಯಿಂದಲೇ ಗುಣವಾಗ್ತಾರೆ ಅಂತ ದರ್ಶನ್ ಆಪ್ತ ವಲಯದಿಂದಲೇ ಮಾಹಿತಿ ಬರ್ತಿದೆ. ಈ ಮಧ್ಯೆ ಸೋಮವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ ಎನ್ನಲಾಗ್ತಿದೆ. Bureau report, Republic Kannada.
ದರ್ಶನ್ಗೆ ಜಾಮೀನೇನೋ ಸಿಕ್ಕಿದೆ, ಆದ್ರೆ ಷರತ್ತುಬದ್ಧ ಜಾಮೀನು ಅನ್ನೋದನ್ನ ನಾವು ಮರೆಯೋದಿಲ್ಲ. ಏನೇನ್ ಷರತ್ತುಗಳು ಅನ್ನೋದನ್ನ ನಾವು ಒಂದ್ಸರಿ ರೀಕಾಲ್ ಮಾಡ್ಕೊಳ್ತಾ ಹೋದ್ರೆ, ಜೊತೆಗೆ ಜಾಮೀನು ಯಾವ ಆಧಾರದ ಮೇಲೆ ಸಿಕ್ಕಿದೆ ಅನ್ನೋದನ್ನೆಲ್ಲವನ್ನೂ ಕೂಡ ರೀಕಾಲ್ ಮಾಡ್ತಾ ಹೋದ್ರೆ, ದರ್ಶನ್ ಸೇರಿ ಎಲ್ಲ ಆರೋಪಿಗಳಿಗೆ ಒಂದು ಲಕ್ಷ ರೂಪಾಯಿಯ ಬಾಂಡ್, ಈ ಷರತ್ತಿನ ಮೇಲೆ ಜಾಮೀನು ಸಿಕ್ಕಿರೋದು. ಇದರ ಜೊತೆಗೆ ಒಬ್ಬ ಆರೋಪಿಗೆ ಇಬ್ಬರು ಶ್ಯೂರಿಟಿಯನ್ನ ನೀಡಲೇಬೇಕು. ಒಬ್ಬೊಬ್ಬ ಆರೋಪಿಗೆ ಇಬ್ಬಿಬ್ರು ಶ್ಯೂರಿಟಿ ಕೊಡಬೇಕು. ಟ್ರಯಲ್ ಕೋರ್ಟ್ ಎಲ್ಲಾ ಡೇಟ್ ಅಲ್ಲಿ ಹಾಜರಾಗಬೇಕು. ಅಂದ್ರೆ ಟ್ರಯಲ್ ನಡೆಯುವಂತಹ ಸಂದರ್ಭದಲ್ಲಿ ಖುದ್ದು ಇವರೆಲ್ಲರೂ ಕೂಡ ಹಾಜರಾಗಲೇಬೇಕು. ಆರೋಪಿಗಳು ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನ ಬೀರಬಾರದು. ರೆಗ್ಯುಲರ್ ಬೇಲ್ ಮೇಲೆ ಆಚೆ ಇದ್ರೂ ಕೂಡ ಸಾಕ್ಷಿಗಳ ಹತ್ರ ಹೋಗುವಂತಿಲ್ಲ, ಪ್ರಭಾವ ಬೀರುವಂತಿಲ್ಲ. ಭವಿಷ್ಯದಲ್ಲಿ ಇಂತಹ ಅಪರಾಧ ಎಸಗಬಾರದು. ಈಗ ಏನು ಈ ರೀತಿಯ ಅಪರಾಧ ಎಸಗಿದ್ದಾರೆ, ಇಂತಹ ಕೃತ್ಯಗಳು ಆಗಬಾರದು. ಅನುಮತಿ ಇಲ್ಲದೆ ಬೆಂಗಳೂರು ಬಿಡಬಾರದು. ಬೆಂಗಳೂರು ಬಿಟ್ಟು ಆಚೆ ಹೋಗ್ಬೇಕಂತಂದ್ರು ಪರ್ಮಿಷನ್ ತಗೊಳ್ಳೇಬೇಕು. ಸೊ ಈ ರೀತಿಯ ಷರತ್ತುಬದ್ಧ ಜಾಮೀನನ್ನ ದರ್ಶನ್ಗೆ ಈಗ ನೀಡಲಾಗಿದೆ. ನಟ ದರ್ಶನ್ ಜೈಲುವಾಸ ಅನುಭವಿಸಿ ಮಧ್ಯಂತರ ಜಾಮೀನಿನ ಮೇಲೆ ಆಚೆ ಬಂದು ಶಸ್ತ್ರಚಿಕಿತ್ಸೆಯೋ ಅಥವಾ ಫಿಸಿಯೋಥೆರಪಿಯೋ ಅನ್ನುವಂತಹ ಚರ್ಚೆಗಳು ಸಾಕಷ್ಟು ಆಗ್ತಾ ಇತ್ತು. ಈಗ ನಿಯಮಿತ ಜಾಮೀನು ಅಂದ್ರೆ ರೆಗ್ಯುಲರ್ ಬೇಲ್ ಮೇಲೆ ಆಚೆ ಬಂದಿರುವಂತಹ ದರ್ಶನ್ ಬಿಗ್ ರಿಲೀಫ್ ಅನ್ನ ತೆಗೆದುಕೊಂಡಿದ್ದಾರೆ. ಈಗ ದರ್ಶನ್ ಡಿಸ್ಚಾರ್ಜ್ ಆದ ಮೇಲೆ ಮುಂದೇನು, ಬೇಲ್ ಸಿಕ್ಕಿದೆ ಮುಂದೇನು, ಹೀಗೆ ಹಲವು ಪ್ರಶ್ನೆಗಳು ಕಾಡ್ತಾ ಇದೆ. ಈ ಎಲ್ಲಾ ವಿಚಾರಗಳ ಬಗ್ಗೆ ಒಂದು ವರದಿ ಇದೆ, ನೋಡ್ಕೊಂಬರೋಣ.
ನಾಳೆ ನಟ ದರ್ಶನ್ ಆಸ್ಪತ್ರೆಯಿಂದ ರಿಲೀಸ್. ಸಿನಿಮಾ ಶೂಟಿಂಗ್ ಶುರುನಾ, ಸರ್ಜರಿ ಆಗುತ್ತಾ? ಚಿತ್ರದುರ್ಗದ renukaswamy ಕೊಲೆ ಆರೋಪ ಪ್ರಕರಣದಲ್ಲಿ ಜೈಲು ಸೇರಿದ್ದ ನಟ ದರ್ಶನ್ ಜಾಮೀನು ಪಡೆದು ಫುಲ್ ರಿಲೀಫ್ ಆಗಿದ್ದಾರೆ. ಸದ್ಯ ಬೆನ್ನು ನೋವು ಎಂದು ಕಳೆದ ಆರು ವಾರದಿಂದ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಮಧ್ಯೆ ಸೋಮವಾರ ಆಪರೇಷನ್ ಮಾಡಿಸಿಕೊಳ್ಳದೆ ರಿಲೀಸ್ ಆಗ್ತಾರೆ ಎನ್ನಲಾಗ್ತಿದೆ. ಕೊಲೆ ಕೇಸಲ್ಲಿ ದರ್ಶನ್ ಜೈಲು ಪಾಲಾಗ್ತಿದ್ದಂತೆ ಬೆನ್ನು ನೋವಿನಿಂದ ಬಳಲೋಕೆ ಶುರು ಮಾಡಿದ್ರು. ಅದರಲ್ಲೂ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ಬಳಿಕವಂತೂ ದರ್ಶನ್ಗೆ ಬೆನ್ನು ನೋವು ಬಿಟ್ಟು ಬಿಡದೆ ಕಾಡೋಕೆ ಶುರು ಮಾಡಿತ್ತು. ಆಪರೇಷನ್ಗಾಗಿ ಬೆಂಗಳೂರಿನ ಬಿಜಿಎಸ್ ಆಸ್ಪತ್ರೆಗೆ ದಾಖಲಾದ್ರು. ಆದ್ರೆ ಚಾಲೆಂಜಿಂಗ್ ಸ್ಟಾರ್ಗೆ ಮಧ್ಯಂತರ ಜಾಮೀನಿನ ಅವಧಿ ಮುಗಿದ್ರೂ ಆಪರೇಷನ್ ಮಾತ್ರ ಆಗ್ಲಿಲ್ಲ. ಈ ಬೆನ್ನಲ್ಲೇ ದರ್ಶನ್ಗೆ ರೆಗ್ಯುಲರ್ ಬೇಲ್ ಸಿಕ್ಕಿದ್ದು ಡಿ ಬಾಸ್ ಡಿಸ್ಚಾರ್ಜ್ ಆಗ್ತಿದ್ದಾರೆ ಎಂಬ ಮಾತು ಕೇಳಿ ಬಂದಿದೆ.
ಇಂದು ಅಥವಾ ನಾಳೆ ನಟನ ಮೆಡಿಕಲ್ ಟೆಸ್ಟ್ ರಿಪೋರ್ಟ್ ಬರಲಿದ್ದು, ನಟ ಡಿಸ್ಚಾರ್ಜ್ ಆಗ್ತಾರಾ ಅಥವಾ ಆಸ್ಪತ್ರೆಯಲ್ಲಿದ್ದುಕೊಂಡೇ ಚಿಕಿತ್ಸೆ ಮುಂದುವರೆಸ್ತಾರಾ ಎಂಬುದು ಗೊತ್ತಾಗಲಿದೆ. ಮನೆಗೆ ತೆರಳಿದ ಬಳಿಕ ಔಷಧಿ ಮತ್ತು ಫಿಸಿಯೋಥೆರಪಿ ಮೂಲಕವೇ ಚಿಕಿತ್ಸೆ ಪಡೆಯಲು ದರ್ಶನ್ ತಿಳಿಸಿದ್ದಾರಂತೆ. ಶೂಟಿಂಗ್ ಮುಂದುವರೆಸ್ತಾರಾ ದರ್ಶನ್? ಸದ್ಯ ರೆಗ್ಯುಲರ್ ಬೇಲ್ ಪಡೆದ ಫ್ರೀ ಬರ್ಡ್ ಆಗಿರೋ ದರ್ಶನ್ ಸ್ಥಗಿತಗೊಂಡಿದ್ದ ತನ್ನೆಲ್ಲಾ ಕೆಲಸಗಳನ್ನ ಮುಂದುವರೆಸೋ ಸಾಧ್ಯತೆ ಇದೆ. ನಟ ದರ್ಶನ್ ನಂಬಿ ನೂರಾರು ಕೋಟಿ ಇನ್ವೆಸ್ಟ್ ಮಾಡಲಾಗಿದೆ. ಒಂದು ವೇಳೆ ಸರ್ಜರಿ ಮಾಡಿಸಿಕೊಂಡು ಆಸ್ಪತ್ರೆ ಸೇರಿದ್ರೆ ಆಗಲ್ಲ ಅಂತ ಡಿಸ್ಚಾರ್ಜ್ ಆಗ್ತಿದ್ದಾರೆ. ಡೆವಿಲ್ ಸೇರಿ ಹತ್ತಾರು ಸಿನಿಮಾ ಕೈಯಲ್ಲಿವೆ. ಹೀಗಾಗಿ ದರ್ಶನ್ ತಮ್ಮ ಸಿನಿಮಾ ವೃತ್ತಿಗೆ ತೊಂದರೆ ಆಗದಂತೆ ಪ್ಲಾನ್ ಮಾಡಿದ್ದಾರಂತೆ. ಕೊಲೆ ಆರೋಪಿ ದರ್ಶನ್ ರೆಗ್ಯುಲರ್ ಜಾಮೀನು ಸಿಗುವವರೆಗೂ ಆಪರೇಷನ್ ಆಗುತ್ತೆ ಎಂಬ ಮಾತಿತ್ತು. ಇದೀಗ ರೆಗ್ಯುಲರ್ ಬೇಲ್ ಸಿಗುತ್ತಲೇ ಆಪರೇಷನ್ ಬೇಕಿಲ್ಲ, ಫಿಸಿಯೋಥೆರಪಿ ಸಾಕು ಎನ್ನಲಾಗ್ತಿದೆ. ಮಾತ್ರೆಯಿಂದಲೇ ಗುಣವಾಗ್ತಾರೆ ಅಂತ ದರ್ಶನ್ ಆಪ್ತ ವಲಯದಿಂದಲೇ ಮಾಹಿತಿ ಬರ್ತಿದೆ. ಈ ಮಧ್ಯೆ ಸೋಮವಾರ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾರೆ ಎನ್ನಲಾಗ್ತಿದೆ. Bureau report, Republic Kannada.
ದರ್ಶನ್ಗೆ ಜಾಮೀನೇನೋ ಸಿಕ್ಕಿದೆ, ಆದ್ರೆ ಷರತ್ತುಬದ್ಧ ಜಾಮೀನು ಅನ್ನೋದನ್ನ ನಾವು ಮರೆಯೋದಿಲ್ಲ. ಏನೇನ್ ಷರತ್ತುಗಳು ಅನ್ನೋದನ್ನ ನಾವು ಒಂದ್ಸರಿ ರೀಕಾಲ್ ಮಾಡ್ಕೊಳ್ತಾ ಹೋದ್ರೆ, ಜೊತೆಗೆ ಜಾಮೀನು ಯಾವ ಆಧಾರದ ಮೇಲೆ ಸಿಕ್ಕಿದೆ ಅನ್ನೋದನ್ನೆಲ್ಲವನ್ನೂ ಕೂಡ ರೀಕಾಲ್ ಮಾಡ್ತಾ ಹೋದ್ರೆ, ದರ್ಶನ್ ಸೇರಿ ಎಲ್ಲ ಆರೋಪಿಗಳಿಗೆ ಒಂದು ಲಕ್ಷ ರೂಪಾಯಿಯ ಬಾಂಡ್ ಈ ಷರತ್ತಿನ ಮೇಲೆ ಜಾಮೀನು ಸಿಕ್ಕಿರೋದು. ಇದರ ಜೊತೆಗೆ ಒಬ್ಬ ಆರೋಪಿಗೆ ಇಬ್ಬರು ಶ್ಯೂರಿಟಿಯನ್ನ ನೀಡಲೇಬೇಕು. ಒಬ್ಬೊಬ್ಬ ಆರೋಪಿಗೆ ಇಬ್ಬಿಬ್ರು ಶ್ಯೂರಿಟಿ ಕೊಡಬೇಕು. ಟ್ರಯಲ್ ಕೋರ್ಟ್ ಎಲ್ಲಾ ಡೇಟ್ ಅಲ್ಲಿ ಹಾಜರಾಗಬೇಕು. ಅಂದ್ರೆ ಟ್ರಯಲ್ ನಡೆಯುವಂತಹ ಸಂದರ್ಭದಲ್ಲಿ ಖುದ್ದು ಇವರೆಲ್ಲರೂ ಕೂಡ ಹಾಜರಾಗಲೇಬೇಕು. ಆರೋಪಿಗಳು ಸಾಕ್ಷಿಗಳ ಮೇಲೆ ಯಾವುದೇ ರೀತಿಯ ಪ್ರಭಾವವನ್ನ ಬೀರಬಾರದು. ರೆಗ್ಯುಲರ್ ಬೇಲ್ ಮೇಲೆ ಆಚೆ ಇದ್ರೂ ಕೂಡ ಸಾಕ್ಷಿಗಳ ಹತ್ರ ಹೋಗುವಂತಿಲ್ಲ, ಪ್ರಭಾವ ಬೀರುವಂತಿಲ್ಲ. ಭವಿಷ್ಯದಲ್ಲಿ ಇಂತಹ ಅಪರಾಧ ಎಸಗಬಾರದು. ಈಗ ಏನು ಈ ರೀತಿಯ ಅಪರಾಧ ಎಸಗಿದ್ದಾರೆ, ಇಂತಹ ಕೃತ್ಯಗಳು ಆಗಬಾರದು. ಅನುಮತಿ ಇಲ್ಲದೆ ಬೆಂಗಳೂರು ಬಿಡಬಾರದು. ಬೆಂಗಳೂರು ಬಿಟ್ಟು ಆಚೆ ಹೋಗ್ಬೇಕಂತಂದ್ರು ಪರ್ಮಿಷನ್ ತಗೊಳ್ಳೇಬೇಕು. ಸೊ ಈ ರೀತಿಯ ಷರತ್ತುಬದ್ಧ ಜಾಮೀನನ್ನ ದರ್ಶನ್ಗೆ ಈಗ ನೀಡಲಾಗಿದೆ.